ಹಾಸ್ಪಿಟ್ಲಿಗೆ ಹೋಗೋ ಕೆಲಸ
ಹಾಸ್ಪಿಟಲ್ ಅಲ್ಲಿ ಇರ್ತಾರೆ. ನಾನು ಹಾಗೆ ಮನೆ ಕಡೆ ಹೊರಟಾರ್ದು. ಚಪಾತಿ ಫ್ರೈ ಮಾಡಿರುವಂತದ್ದು.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಹೊರಗಡೆ ಹೊರಟಿದ್ದೀನಿ. ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗೋ ಕೆಲಸ ಇತ್ತು, ಹಾಗಾಗಿ ಹೊರಟಿದ್ದೀನಿ. ಒಂದು ಗಂಟೆಗೆ ಯಾಕೆ ಅಂತಂದರೆ ಡಾಕ್ಟರು ಕ್ಲಿನಿಕ್ಕಿಗೆ ಬರ್ತಾರೆ, ಅಲ್ಲಿ ಹೋಗೋಣ ಅಂತ. ಸ್ವಲ್ಪ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗೋ ಕೆಲಸ ಇತ್ತು, ಹಾಗಾಗಿ ರೆಡಿಯಾಗಿ ನಿಂತಿದ್ದೀನಿ. ನಮ್ಮ ಮನೆಯವ್ರು ಇವಾಗ ತಾನೇ ಬಂದಿದ್ದಾರೆ. ಹಶ್ವೆ ಆಗ್ತಾ ಇದೆ, ಹಾಸ್ಪಿಟಲ್ಗೆ ಹೋಗಿ ಬಂದೇನೆ ಊಟ ಮಾಡುವ ಅಂತ ಅಲ್ವಾ ರೀ.
ಹ್ಮ್
ಡಾಕ್ಟರ್ ಬರೋದು ಒಂದೂವರೆ ಅಂತ ಹೇಳಿದ್ದಾರೆ. ಇಲ್ಲಿಂದ ಒಂದು ಹತ್ತಕ್ಕೆ ಹೋದ್ರೂ ಒಂದು ಐದು ನಿಮಿಷ ಅಲ್ಲಿ ಹೋಗಿ ವೇಟ್ ಮಾಡೋದಾದ್ರೂ ಪರವಾಗಿಲ್ಲ ಅಂತ. ಬೆಳಿಗ್ಗೆಯಿಂದ ಇವತ್ತೇನು ವಿಡಿಯೋ ಮಾಡಲಿಲ್ಲ. ಇವತ್ತು ಊಟಕ್ಕೆ ಸಾಂಬಾರು ಮಾಡಿದ್ದೀನಿ. ನಿನ್ನೆದು ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಅದನ್ನು ಕೂಡ ಬಿಸಿ ಮಾಡಿಟ್ಟಿದ್ದೀನಿ. ಉಪ್ಪಿನಕಾಯಿ ಹಪ್ಪಳ ಇದೆ, ಪಲ್ಯ ಏನು ಮಾಡಲಿಲ್ಲ ಇವತ್ತು.
ಟೂ ವೀಲರ್ ಅಲ್ಲಿ ಹೊರಟಿದ್ವಿ. ಇವತ್ ನಾನು ಹೋಗ್ತಾ ಇರೋದು ಸ್ಕಿನ್ ಡಾಕ್ಟರ್ ಹತ್ರ. ಗೌರ್ಮೆಂಟ್ ಅಲ್ಲಿ ಪ್ರತಿದಿನ ಇರ್ತಾರೆ, ಆದ್ರೆ ಕ್ಲಿನಿಕ್ ಅಲ್ಲೂ ಕೂಡ ನೋಡ್ತಾರೆ. ಕ್ಲಿನಿಕ್ ಅಲ್ಲಿ ಒಂದರಿಂದ ಮಧ್ಯಾಹ್ನ ಎರಡ್ ಗಂಟೆವರೆಗೂನು ನೋಡ್ತಾರೆ. ಮಿಕ್ಕಿದ ಟೈಮ್ ನಲ್ಲಿ ಹಾಸ್ಪಿಟಲ್ ಅಲ್ಲಿ ಇರ್ತಾರೆ. ಹಾಸ್ಪಿಟಲ್ ಟೈಮಿಂಗ್ಸ್ ನನ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಇಲ್ಲಿ ಕ್ಲಿನಿಕ್ ಅಲ್ಲೂ ಕೂಡ ತುಂಬಾನೇ ರಶ್ ಇದ್ರು ಇವತ್ತು. ತುಂಬಾ ಹೊತ್ತು ವೇಟ್ ಮಾಡಿದ್ವಿ.
ಎಷ್ಟು ಗಂಟೆ ಆಯ್ತು? ಎರಡೂವರೆ. ಊಟ ಮಾಡಬೇಕು. ಇಷ್ಟು ಔಷಧ ಕೊಟ್ಟರು ಸ್ವಲ್ಪ ಸ್ಕಿನ್ ಅಲರ್ಜಿ ಆಗ್ತಾ ಇತ್ತು ಇತ್ತೀಚೆಗೆ, ಸ್ವಲ್ಪ ಆಗಿದ್ದು. ಆದ್ರೂ ರಿಸ್ಕ್ ಯಾಕೆ ಅಂತ ಅಲ್ಲ ರೀ, ರಿಸ್ಕ್ ಯಾಕೆ ಅಂತ ಹೇಳಿ ನಾನು ಏಳ್ನೂರು ರೂಪಾಯಿ ಹಾಕ್ಬಂದೆ.
ಹ್ಮ್ ಹ್ಮ್. ಅದಕ್ಕೆ ಯಾಕಾಗ್ತದೆ ಅಂತ ಹೇಳಿ ಆನ್ಸರ್ ಮೊದಲೇ ಕೊಟ್ಟಿದ್ದಲ್ಲ,
ಹ್ಞೂ ಕೊಟ್ಟಿದ್ರಿ ಕೊಟ್ಟಿದ್ರಿ ಚೋರಿದ್ರಿ ನೀವು, ಕಡಿಮೆ ಆಗ್ತದಂತ ಹೇಳಿ.
ಕಡಿಮೆ ಆಗ್ತದೆ.
ಹಾಂ
ನೀನು ಅದು ಬಿಟ್ಟರೆ ಕಡಿಮೆ ಆಗ್ತದೆ.
ಹಾಂ ನನಗೆ ಇತ್ತೀಚೆಗೆ ಸ್ವಲ್ಪ ಅಲರ್ಜಿ ಆಗ್ತಾ ಇತ್ತು, ಹಾಗಾಗಿ ಹೋಗಿ ಬಂದೆ. ನಮ್ಮ ಮನೆಯವರು ಬೈತಾ ಇದ್ದಾರೆ, ಕ್ರೀಮ್ ಹಚ್ಚಬೇಡ, ಪೌಂಡ್ಸ್ ಹಾಕಬೇಡ, ಯಾವುದೇ ಕ್ರೀಮ್ ಹಚ್ಚಬೇಡ ಅಂತ.
ಬ್ಯೂಟಿ ಪ್ರಾಡಕ್ಟ್ ನೀವೇ ಹೇಳಿ, ಹಚ್ಚಬೇಕಾ ಬೇಡ ಅಂತ. ಹಚ್ಚದೇ ಇದ್ರೆ ನಂಗೆ ಮೇಕಪ್ ಮಾಡೋಕ್ಕಾಗೋದಿಲ್ಲ. ಮೇಕಪ್ಪೇ ಮಾಡೋದಿಲ್ಲ, ಎಲ್ಲಿದ್ದು ಹಚ್ಕೊಳ್ಳೋದು?
ಸರಿ ಬನ್ನಿ ಊಟಕ್ಕೆ, ಹಸಿವೆ ಆಗ್ತೈತೆ. ಅಲ್ಲಿ ಅಲ್ಲಿ ಹೋಗ್ತದೆ ಅಂತ. ಇದು ನಮ್ಮನೆ ಹಕ್ಕಿ, ಬಾ. ಇದು ನಮ್ಮನೆ ಹಕ್ಕಿ, ಇದು ಚಿಕ್ಕಮ್ಮನ ಮನೆ. ಕೂಗ್ಬಾರ್ದೆ ಮಗ್ನೆ.
ನಾನು ಒಂದು ಸೌಂಡ್ ಕೇಳಿಸಲ್ಲ.
ಅದೆಂತ ಸೌಂಡ ನಮ್ಮನೆ?
Dracula.
Dracula sound.
Breaking news, breaking news, breaking news.
ಹ್ಞೂ ಹ್ಞೂ
ಒಂದಿನ ಬೀಚ್ಗೆ ಹೋದ್ಮೇಲೆ ಅದೇ ಹೇಳಿತ್ತು, breaking news, breaking news, breaking news. ನಾನು ನಾಳೆಗೆ ಸ್ಕೂಲ್ಗೆ ಹೋಗೋದಿಲ್ಲ.
ಹ್ಞೂ ಯಾಕೆ?
ನನ್ನ ಮಗ ಬಿದ್ದಿ ಮತ್ತೆ ಕಾಲಿಗೆ ಪೆಟ್ಟು ಮಾಡ್ಕೊಂಡ, ಎರಡು ಕಾಲ್ಗೂ ಸಮ್ಮ ಪೆಟ್ಟಾಗದಲ್ಲ ಮಗ. ಚಿಕ್ಕಮ್ಮ ಬೀಚಿಗೆ ಕರ್ಕೋಬೇಕು ಅಂತಿತ್ತು, ಕ್ಯಾನ್ಸಲ್ ಮಾಡಿಬಿಡ್ತಲ್ಲ ಮಗ.
ಹ್ಞೂ
ಸಮ್ಮ ಪೆಟ್ಟಾಗದೆ, ಎರಡು ಕಾಲ್ಗೂ ಪೆಟ್ಟಾಗದೆ. ಮತ್ತು ರೇತಿ ಎಲ್ಲ ಆಡಿ ರೇತಿ ಎಲ್ಲ ಹೋಗ್ಬಿಟ್ರೆ ಕಾಲ್ಗೆ ಅಂತೇಳಿ ಕ್ಯಾನ್ಸಲ್ ಮಾಡಿಬಿಡ್ತು ಚಿಕ್ಕಮ್ಮ. ಹೆಂಗೆ ಬಿದ್ದೆ ಮಗನೇ?
ನಡ್ಕೊಂಡು ಹೋಗ್ತಿದ್ದೆ.
ಹ್ಞೂ ಹ್ಞೂ
ಚಿಕ್ಕ ನೋಡಿದೆ, ಹಿಂಗಾಗಿ ಬಿದ್ದೆ, ಹಿಂಗೆ ಮಾಡಿ ಹಿಂಗೆ ಮಾಡಿ ಬಿದ್ದೆ.
ಹ್ಞೂ ಹಾಂ ಹಾಂ ಚೌಕಸೆ ಬಾ. ಕೆಳಗಡೆ ಅಲ್ಲ, ಕೆಳಗಡೆ ಮೆಟ್ಲ.
ಶನಿವಾರ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ, ಮತ್ತೆ ಭಾನುವಾರನೂ ಕೂಡ ಏನೂ ಸರಿಯಾಗಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಇದು ಬಂದು ಸೋಮವಾರದ ಕ್ಲಿಪ್ಪಿಂಗು. ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೆ. ಅನ್ನ ಆಗಿತ್ತು, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡಿದೆ. ಹಾಗೆ ಇವತ್ತು ಮಿಕ್ಸ್ ವೆಜಿಟೇಬಲ್ ಹಾಕ್ಬಿಟ್ಟು ಸಾಂಬಾರ್ ಮಾಡಿದ್ದೆ. ಈ ಬದನೆಕಾಯಿ, ಬೀನ್ಸು ಇವೆಲ್ಲ ಹಾಕ್ಬಿಟ್ಟು ಸಾಂಬಾರ್ ಮಾಡಿದ್ದೆ, ಆಲೂಗಡ್ಡೆ, ಟೊಮೆಟೊ ಎಲ್ಲಾನು. ಇದಕ್ಕೆ ಕೊನೆಯಲ್ಲಿ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗಂಜಿ ಮಾಡೋದಕ್ಕೆ ರಾಗಿ ಹಿಟ್ಟನ್ನ ಹಾಕಿದ್ದೆ, ಅಲ್ಲಿನೂ ಕೂಡ ತಿರುತ್ತಾ ಇದ್ದೆ. ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ಅಂತಂದ್ರೆ ನಮ್ಮ ಮನೆಯಲ್ಲಿ ನಮ್ಮಿಬ್ರಿಗೂ ಕೂಡ ತುಂಬಾನೇ ಇಷ್ಟ.
ರೀ ರೆಡಿನಾ? ಗಂಟೆ ಸುಮಾರು ಹನ್ನೆರಡು ಮುಕ್ಕಾಲು. ನನಗೆ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿತ್ತು ಇಲ್ಲೇನೆ, ಹಾಗಾಗಿ ಮನೆಯಲ್ಲೇ ಹಾಕೊಂಡಿರೋ ಡ್ರೆಸ್ ಮೇಲೇನೆ ಒಂದು ದುಪ್ಪಟ್ಟ ಹಾಕೊಂಡಿದ್ದೀನಿ. ನಿನ್ನೆ ಏನೂ ಬ್ಲಾಗ್ ಮಾಡಲಿಲ್ಲ, ಶನಿವಾರ ಕೂಡ ಏನೂ ವಿಡಿಯೋ ಮಾಡಿರಲಿಲ್ಲ ನಾನು. ನಿನ್ನೆ ಏನಂತಂದರೆ ಸಂಜೆ ಬೀಚ್ಗೆ ಹೋಗೋದು ಅಂತ ಪ್ಲ್ಯಾನ್ ಮಾಡಿದ್ವಿ. ನಂತರ ನನ್ನ ಮಗ ನಿನ್ನೆ ಸುಮಾರು ಹನ್ನೊಂದು ಹನ್ನೊಂದುವರೆ ಸುಮಾರು ಬಿದ್ದು ಕಾಲಿಗೆ ಏಟ್ ಮಾಡ್ಕೊಂಡಿದ್ದ ಎರಡೂ ಕಡೆನೂ. ಮತ್ತೆ ಅಲ್ಲಿ ಕರ್ಕೊಂಡು ಹೋದರೆ ರೇತಿ ಎಲ್ಲ ಹೋಗ್ತದೆ ಅಂತ ಹೇಳಿಬಿಟ್ಟು ಸುಮ್ಮನೆ ಆದ್ವಿ. ಅವನಿಗೂ ಕೂಡ ಸಮಾಧಾನ ಮಾಡಿ ಸುಮ್ಮನೆ ಆದ್ವಿ. ನೆಕ್ಸ್ಟ್ ವೀಕ್ ಹೋದರೆ ಆಯಿತು ಅಂತ. ನಿನ್ನೆ ದಿನ ಅಂದರೆ ಅವ್ನು ಬಿದ್ದು ಪೆಟ್ಟು ಮಾಡ್ಕೊಂಡಲ್ವಾ, ಸ್ವಲ್ಪ ಬೇ ಅಂದರೆ ತುಂಬ ಹತ್ತಿದ್ದ, ಸ್ವಲ್ಪ ಬೇಜಾರಂತ ಅನಿಸ್ತಾ ಇತ್ತು. ಏನು ವಿಡಿಯೋನೇ ಮಾಡಿರಲಿಲ್ಲ ನಾನು, ಪ್ಲ್ಯಾನ್ ಎಲ್ಲ ಉಲ್ಟಾ ಪಲ್ಟಾ ಆಯಿತು ನಿನ್ನೆ ದಿನ ಅಲ್ವಾ ರೀ? ಹ್ಞೂ ಇಲ್ಲೇ ಚಿಕ್ಕ ಕೆಲಸ ಇದೆ, ಬೇಗನೆ ಆದರೆ ಮುಗಿಸ್ಕೊಂಡು ಬರ್ತೀನಿ, ಇಲ್ಲ ಅಂತಂದರೆ ಹಾಗೆ ಬಂದ್ಬಿಡ್ತೀನಿ. ಅವತ್ತು ಸ್ಕಿನ್ ಡಾಕ್ಟರ್ ಹತ್ರ ಹೋಗಿದ್ದಲ್ವಾ ಸಾಟರ್ಡೆ. ನನಗೆ ಸ್ವಲ್ಪ ಇತ್ತೀಚೆಗೆ ಸ್ಕಿನ್ ಅಲರ್ಜಿ ಆಗ್ತಾ ಇತ್ತು ಮುಖದ ಮೇಲೆ. ವಿಡಿಯೋನಲ್ಲಿ ನಿಮಗೆ ಅಷ್ಟೊಂದು ಗೊತ್ತಾಗೋದಿಲ್ಲ, ವಿಡಿಯೋನಲ್ಲಿ ಅಂದರೆ ಅಷ್ಟೊಂದು ಡಾರ್ಕ್ ಆಗಿ ಆಗಿಲ್ಲ, ಲೈಟಾಗಿ ಸ್ವಲ್ಪ ಆಗಿತ್ತು ಮುಖದ ಮೇಲೆ. ಹಾಗಾಗಿ ಸ್ಕಿನ್ ಡಾಕ್ಟರ್ ಹತ್ರ ಹೋಗಿದ್ದೆ. ಅವ್ರು ಹೇಳಿದ್ರು ಯಾವುದೇ ಕ್ರೀಮು ಯಾವುದೇ ಪೌಂಡ್ಸನ್ನು ಯೂಸ್ ಮಾಡಬೇಡಿ, ನಾನು ಮೆಡಿಸಿನ್ ಕೊಡ್ತೀನಿ, ಅಂದರೆ ಹಚ್ಕೊಳ್ಳೋದಕ್ಕೆ ಟ್ಯೂಬು ಹಾಗೆಯೇ ಸನ್ಸ್ಕ್ರೀನ್ ಲೋಷನ್ ಕೊಡ್ತೀನಿ, ಅಷ್ಟನ್ನೇ ಅಪ್ಲೈ ಮಾಡಿ, ಇನ್ನೇನು ಕೂಡ ಹಚ್ಕೊಳ್ಬೇಡಿ ಮುಖಕ್ಕೆ ಅಂತ ಹೇಳಿದ್ರು. ನೋಡೋಣ ಕಡಿಮೆ ಆಗ್ತದ ಅಂತ ಹೇಳಿಬಿಟ್ಟು ನಾನು ಪೌಂಡ್ಸು ಕ್ರೀಮು ಎಲ್ಲ ಬಿಟ್ಟಿದ್ದೀನಿ. ಕೆಲವೊಮ್ಮೆ ಕ್ರೀಮ್ ಮೇಲೂ ಕ್ರೀಮಿಂದನೂ ಕೂಡ ಬರ್ತದಂತೆ. ನಾವು ಏನು ಹಚ್ಕೊಳ್ತೀವಿ ಅಲ್ವಾ, ಈ ಪೌಂಡ್ಸ್ ವೈಟ್ ಬ್ಯೂಟಿ ಆಗಿರ್ಬೋದು, ಬಿ ಬಿ ಕ್ರೀಮ್ ಆಗಿರ್ಬೋದು, ಅದರಿಂದನೂ ಬರ್ತದೆ ಅಂತ ಹೇಳಿದ್ರು. ಎಲ್ಲ ಬಿಟ್ಟಿದ್ದೀನಿ ಇವಾಗ, ಯಾವುದೇ ಕ್ರೀಮನ್ನು ಹಚ್ತಾ ಇಲ್ಲ, ಯಾವುದೇ ಪೌಂಡ್ಸನ್ನು ಹಚ್ತಾ ಇಲ್ಲ, ನೋಡೋಣ ಅಂತ.
ಅಂದರೆ ನಾನಿವಾಗ ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಆ ಔಷಧನ ಟೂ ಡೇಸ್ ಆಯಿತು. ಒಂದು ಫಿಫ್ಟೀನ್ ಡೇಸ್ ಹೋಗ್ಬೋದು ರಿಸಲ್ಟ್ ಸಿಗೋದಕ್ಕೆ, ಹಾಗೂ ಹೇಳಿದ್ದಾರೆ ಅಲ್ವಾ ರೀ?
ಹ್ಞೂ.
ಹ್ಞೂ, ಅವ್ರು ಹೇಳಿದ್ರು ಚಳಿಗಾಲಕ್ಕೆ ಕೆಲವೊಮ್ಮೆ ಆಗ್ತದೆ ಇದು ಕೆಲವರಿಗೆ ಅಂತ ಹೇಳಿದ್ರು. ನೋಡಬೇಕು. ಹೊರಡುವಾರಿ.
ಹೋಗಿದ್ ಕೆಲ್ಸ ಮುಗಿಸ್ಕೊಂಡು ನಾನು ಹಾಗೆ ಮನೆ ಕಡೆ ಹೊರಟೆ. ಮನೆಗ್ ಬಂದು ಊಟ ಎಲ್ಲ ಮುಗಿಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಮತ್ತೆ ನಾನು ಸಂಜೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಇವತ್ತು ಬಾಳೆಹಣ್ಣಿನ ಸುಟಾವು ಮಾಡೋಣ ಅಂತ ನಾನಿಲ್ಲಿ ಸಾಮಗ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಾಳೆಹಣ್ಣು, ರವಾ, ಉಪ್ಪಿಟ್ಟು ರವಾ, ಹಾಗೇನೆ ಸ್ವಲ್ಪ ತೆಂಗಿನ ತುರಿ, ಒಂದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ತುಪ್ಪ ಕೂಡ ಬೇಕಾಗ್ತದೆ. ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಹಣ್ಣಾಗಿದ್ದಿದ್ರೆ ಚೆನ್ನಾಗಿ ಬರ್ತದೆ. ಇವತ್ತು ಬಾಳೆಹಣ್ಣು ಅಷ್ಟು ಹಣ್ಣಾಗಿರ್ಲಿಲ್ಲ, ಸ್ವಲ್ಪ ಜಾಸ್ತಿ ಹಣ್ಣಾಗಿರುವಂತಹ ಬಾಳೆಹಣ್ಣನ್ನ ತಗೊಳ್ಳಿ. ನಾನೊಂದು ಪಾತ್ರೆ ತಗೊಂಡಿದ್ದೆ, ಬಾಳೆಹಣ್ಣನ್ನ ಸಿಪ್ಪೆ ಸುಲ್ದ್ಬಿಟ್ಟು ಹಾಕಿದ್ದೆ. ನಾನು ಕುಟ್ಟಿಟ್ಟಂತಹ ಏಲಕ್ಕಿ ಕೂಡ ಹಾಕಿದ್ದೆ. ಇವಾಗ ಸಕ್ಕರೆ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆನಲ್ಲೇನೆ ನಾನು ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೀನಿ. ಹಾಗೇನೆ ರವಾ ರವಾ ಒಂದ್ ಕಪ್ಪು, ಅಂದ್ರೆ ರವಾನ ಜಾಸ್ತಿ ಹಾಕ್ಬೇಕಂತೇನಿಲ್ಲ, ಸ್ವಲ್ಪ ಹಾಕಿದ್ರೂನು ಸಾಕಾಗ್ತದೆ. ಹಾಗೇನೆ ಸ್ವಲ್ಪ ತುಪ್ಪನ ಸೇರ್ಸಿದೀನಿ. ರವಾ ಹಾಕೋದಕ್ಕಿಂತ ಮುಂಚೆ ಇವನ್ನೆಲ್ಲ ಚೆನ್ನಾಗಿ ನನ್ ಕೈನಲ್ಲೇ ಮಿಕ್ಸ್ ಮಾಡ್ಕೊಂಡೆ. ನಂತರ ನಾನು ರವಾ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ನಾನು ಆವಾಗ್ಲೇ ಹೇಳ್ದಾಗ್ಲೇ ಚೆನ್ನಾಗಿ ಹಣ್ಣಾಗಿರುವಂತಹ ಬಾಳೆಹಣ್ಣನ್ನ ತಗೊಳ್ಳಿ, ಆವಾಗ ಈ ಸುಟಾವು ಸ್ವಲ್ಪ ಮೆತ್ತಗೆ ಬರ್ತದೆ, ಇಲ್ಲ ಅಂತಂದ್ರೆ ಸ್ವಲ್ಪ ಗಟ್ಟಿ ಆಯ್ತು ಅನ್ನೋ ತರ ಫೀಲ್ ಆಗ್ತದೆ. ಹಾಗಾಗಿ ಹಿಟ್ಟನ್ನ ತೀರಾ ಗಟ್ಟಿಯಾಗಿ ಕಲ್ಸ್ಬಾರ್ದು. ಈ ಚಪಾತಿ ಹಿಟ್ಟೆಲ್ಲ ಕಲ್ಸ್ತೀವಿ ಅಲ್ವಾ, ಅಷ್ಟು ಗಟ್ಟಿಯಾಗಿ ಕಲ್ಸ್ಬಾರ್ದು, ಸ್ವಲ್ಪ ಸಾಫ್ಟ್ ಆಗೇನೆ ಕಲ್ಸ್ಬೇಕು. ಹಿಟ್ಟನ್ನ ಕಲ್ಸಿ ಒಂದ್ ಹದಿನೈದು ನಿಮಿಷ ನಾನು ಹಾಗೆ ಬಿಟ್ಟಿದ್ದೆ. ಹದಿನೈದು ನಿಮಿಷದ ನಂತರ ನಾನಿಲ್ಲಿ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಕಾದಿದ ನಂತರ ನಾನು ಆ ಎಣ್ಣೆನಲ್ಲಿ ಬಿಡ್ತಾ ಇದ್ದೀನಿ. ಉಂಡೆ ತರ ಮಾಡ್ಬೇಕಂತೇನಿಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ತಗೊಂಡು ಎಣ್ಣೆನಲ್ಲಿ ಬಿಟ್ರೆ ಆಯ್ತು, ಬಾಳೆಹಣ್ಣಿನ ಸುಟಾವು ರೆಡಿ ಆಗ್ತದೆ. ಇದನ್ನ ಆದಷ್ಟು ಸಣ್ಣ ಉರಿನಲ್ಲಿ ಬೇಯಿಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಒಳಗಡೆ ಎಲ್ಲ ನೀಟಾಗಿ ಬೆಂದ್ ಬರೋದಿಲ್ಲ. ನಾನು ಆದಷ್ಟು ಸಣ್ಣ ಉರಿನಲ್ಲೇ ಇದನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದ್ ಕಡೆ ಬೆಂದಿದ ನಂತರ ಇನ್ನ ಒಂದ್ ಕಡೆ ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಹ್ಮ್ ಎಣ್ಣೆನ ಸ್ವಲ್ಪ ಕಡಿಮೆನೆ ಹಾಕೊಂಡಿದ್ದೆ, ಜಾಸ್ತಿ ಏನ್ ಬೇಡ. ಒಂದ್ ಕಡೆ ಬೆಂದ ನಂತರ ಇನ್ನ ಒಂದ್ ಕಡೆ ಟರ್ನ್ ಮಾಡಿ ಬೇಯಿಸ್ಕೊಂಡ್ರೆ ಆಯ್ತು ಅಂತ. ಈ ತರ ಟರ್ನ್ ಮಾಡಿ ಮಾಡಿ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಕಲರ್ ಎಲ್ಲ ಚೇಂಜ್ ಆಗಿದೆ. ಇವಾಗ ನಾನು ಇದನ್ನ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈವ್ನಿಂಗ್ ಸ್ನಾಕ್ಸ್ ಆಗಿ ತಿನ್ಬಹುದು, ಚೆನ್ನಾಗಿರ್ತದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯ್ತಾ. ಇವಾಗ ಇನ್ನ ಒಂದ್ ಬ್ಯಾಚ್ ನಾನು ಕರ್ಕೊಳ್ತಾ ಇದ್ದೀನಿ. ಇವತ್ತು ಸಂಜೆ ಟೀ ಟೈಮ್ಗೆ ನಾನು ಸ್ನಾಕ್ಸ್ ಆಗಿ ಮಾಡಿದ್ದೆ. ನಮ್ಮನೆಯವರಿಗೆ ತುಂಬಾ ಲೈಕ್ ಆಯ್ತು. ಇದನ್ನ ನಾನು ಈ ತರ ಸುಟ್ಟಾಗ ತಿಂತಾನೆ ಇದ್ರು. ಬಾಳೆಹಣ್ಣಿನ ಸುಟಾವ್ ಕೂಡ ರೆಡಿ ಆಯ್ತು. ಇನ್ನ ಗೋಧಿ ಹಿಟ್ಟಲ್ಲೆಲ್ಲ ಮಾಡ್ತಾರೆ. ನಾನು ಸಾಮಾನ್ಯವಾಗಿ ಯಾವಾಗ್ಲೂನು ರವಾನಲ್ಲೇನೆ ಟ್ರೈ ಮಾಡಿರುವಂತದ್ದು. ಇದನ್ನ ಬಿಸಿ ಬಿಸಿ ಇದ್ದಾಗ್ಲೇ ತಿಂದ್ರೂನು ಟೇಸ್ಟಿ ಆಗಿರ್ತದೆ, ತಣ್ಣಗಾಗಿದ ನಂತರನು ತಿನ್ಬಹುದು. ನನ್ ಕೆಳಗಡೆ.
ಪಾಪುಗೆ ಕೊಟ್ಬಿಟ್ ಬರೋಣ ಅಂತ ಹೋಗ್ತಾ ಇದ್ದೆ. ನನ್ ಮಗ ತಿಂದ್ಬಿಟ್ಟು ಹೇಳ್ದ, ಚಿಕ್ಕಮ್ಮ ಸ್ವಲ್ಪ ಉಪ್ಪಾಗಿದೆ ಅಂತ. ಉಪ್ಪೇನ್ ಆಗಿರ್ಲಿಲ್ಲ, ಇನ್ನ ಸ್ವಲ್ಪ ಸ್ವೀಟ್ ಬೇಕಾಗಿತ್ತು, ಸ್ವಲ್ಪ ಸಕ್ಕರೆ ಹಾಕ್ಬೇಕಾಗಿತ್ತಷ್ಟೇನೆ. ಇನ್ನ ಸಿಹಿ ಬರ್ಬೇಕಂತಂದ್ರೆ ನಾನ್ ಜಾಸ್ತಿ ಸಿಹಿ ಬೇಡ ಅಂತ ಅನ್ಕೊಂಡೆ, ಸ್ವಲ್ಪ ಸಕ್ಕರೆ ಕಡಿಮೆನೆ ಹಾಕಿದ್ದೆ. ಇಲ್ಲಿ ಅಕ್ಕ ಏನೋ ಮಾತಾಡ್ತಾ ನಿಂತಿದ್ರು, ಹಾಗಾಗಿ ನಾನು ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ಸುಟಾವೆಲ್ಲ ಕೊಟ್ಬಿಟ್ಟು ಬಂದೆ ನಾನು. ನಾನು ಇಲ್ಲಿ ಬಂದು ಟೇಸ್ಟ್ ನೋಡ್ತಾ ಇದ್ದೆ ಹೇಗ್ ಬಂದಿತ್ತು ಅಂತ. ಹಾಗೆ ಪಕ್ಕದಲ್ಲಿ ಇವಾಗ ಟೀ ಕೂಡ ಮಾಡೋದಕ್ಕಿಟ್ಟಿದೀನಿ. ನಮ್ಮನೆಯವರಿಗೆ ಟೀ ಮಾಡ್ಕೊಡ್ಬೇಕು. ಇನ್ನ ಶಾಪಿಗೆ ಹೋದ್ರೆ ಅವರು ಮತ್ತೆ ರಾತ್ರಿನೇ ಊಟಕ್ಕೆ ಬರುವಂತದ್ದು. ಸುಟಾವ್ ಜೊತೆ ಬಿಸಿ ಬಿಸಿ ಟೀ ಇವತ್ತು ಈವ್ನಿಂಗ್ ಸ್ನಾಕ್ಸು. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.